Audio Jungle.
ಜನಮಾನಸದ ನೆಚ್ಚಿನ ಕವಿ ಕುಮಾರವ್ಯಾಸ ಇಡೀ ನಾಡೆ ಗಮಕದ ಮೂಲಕ ಕುಮಾರವ್ಯಾಸರನ್ನು ನಿತ್ಯ ಸ್ಮರಿಸುತ್ತಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಾನ ಮಂಜೇಗೌಡ ಹೇಳಿದರು.
ತಾಲೂಕು ಗಮಕ ಪರಿಷತ್ತು ಘಟಕ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಸಹಭಾಗಿತ್ವದಲ್ಲಿ ಕುಮಾರವ್ಯಾಸರ ಜಯಂತಿ ಅಂಗವಾಗಿ ಆರ್ ಎಸ್ ಸುಬ್ರಹ್ಮಣ್ಯ ಅವರ ನಿವಾಸದಲ್ಲಿ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಕಸಬಾ ಅಧ್ಯಕ್ಷ ಮಾನೆ ಮಂಜೇಗೌಡ, ಕನ್ನಡದ ಸಾಹಿತ್ಯ ಲೋಕದಲ್ಲಿ ಪಂಪ, ಬಸವಣ್ಣ, ಕುಮಾರವ್ಯಾಸ, ಮಹಾಕವಿ ಕುವೆಂಪುರವರು ಹುಟ್ಟಿ ಬಂದಿದ್ದು, ಅವರು ವರ್ಣಿಸಿದಂತೆ ಕುಮಾರವ್ಯಾಸ ಹಾಡಿದರೆಂದರೆ ಕಲಿಯುಗ ದ್ವಾಪರವಾಗುವುದು. ಅಂತಹ ಮಹಾಕವಿಯ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರ ಪಠ್ಯದ ಮೂಲಕ ಹೊರತಂದಿರುವುದು ಶ್ಲಾಘನೀಯ. ಇಂಥ ಮಹಾನ್ ಕವಿಯ ಪದ್ಯಗಳನ್ನು ಗಮಕದ ಮೂಲಕ ಹಾಡುವ ಮತ್ತು ವ್ಯಾಖ್ಯಾನ ಮಾಡುತ್ತಿರುವುದು ಸಂತೋಷಕರ. ಮುಂದಿನ ದಿನಗಳಲ್ಲಿ ಕಸಬಾ ನಿಮ್ಮ ಜೊತೆ ಕೈ ಜೋಡಿಸಲಿದೆ ಎಂದರು. ಸಾಹಿತಿ ಶ್ರೀ ವಸ್ಯ ಎಸ್ ಟಿ ವಾಟಿ ಮಾತನಾಡಿ, ಕನ್ನಡದ ಅತ್ಯುನ್ನತ ಕವಿಗಳಲ್ಲಿ ಕುಮಾರವ್ಯಾಸ ಕೂಡ ಒಬ್ಬರು. ಅವರ ಮೂಲ ನಾಮ ಗದಗಿನ ನಾರಾಯಣಪ್ಪ ಎಂದು ಗುರುತಿಸಲಾಗಿದ್ದು, ಆತನ ಕಾವ್ಯನಾಮ ವ್ಯಾಸ ಮಹಾಕವಿಯ ಸಂಸ್ಕೃತ ಮಹಾಭಾರತದ ಅತ್ಯುನ್ನತ ಕನ್ನಡ ರೂಪ ರಚಿಸಿದ್ದಾರೆ. ವ್ಯಾಸ ಮಹಾಕವಿಯ ಮಾನಸ ಪುತ್ರ ಎಂದು ಕನ್ನಡ ಸಾಹಿತ್ಯ ಲೋಕ ಅವರನ್ನು ಬಣ್ಣಿಸುತ್ತದೆ ಎಂದ ಅವರು, ಸಂಪೂರ್ಣ ಕಾವ್ಯ ಭಾಮಿನಿ ಷಟ್ಪದಿ ಛಂದಸ್ಸಿನಲ್ಲಿ ರಚಿತವಾಗಿದ್ದು, ಕುಮಾರವ್ಯಾಸನ ಕಾವ್ಯ ಪ್ರತಿಭೆ ಓದುಗರನ್ನು ಇನ್ನೂ ಸಹ ತನ್ನೆಡೆಗೆ ಸೆಳೆಯುತ್ತಿದೆ. ಕುಮಾರವ್ಯಾಸರ ರೂಪಕಗಳು ವೈವಿಧ್ಯತೆ ಮತ್ತು ಆಳ ಅಪಾರವಾಗಿದ್ದು, ಕುಮಾರವ್ಯಾಸರ ಹೆಸರು ಇಂದಿಗೂ ಸಹ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಎಂದು ಹೆಸರು ಪಡೆದಿದೆ ಎಂದರು.
ಕೂಡ ಆ ಇದ್ರ ಬಗ್ಗೆ ಸಾಕಷ್ಟು ಆಸಕ್ತಿಯನ್ನು ವಹಿಸಿ ಆ ಹೆಚ್ಚು ಹೆಚ್ಚು ಜನರಿಗೆ ವಿದ್ಯಾರ್ಥಿ ದೆಸೆಯಲ್ಲಿ ಇದನ್ನ ತಿಳಿಸ್ಕೊಡ್ಬೇಕು ಅನ್ನೋ ಕಾರಣದಿಂದ ಈ ತರದ ಗಮಕ ಗಮಕ ಕಲಾ ಪರಿಷತ್ ವತಿಯಿಂದ ಕಾರ್ಯಕ್ರಮ ಅತ್ಯಂತ ಆ, ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ವಿದ್ಯಾರ್ಥಿಗಳು ಇದನ್ನ ಬಳಸ್ಕೊಳ್ಬೇಕು ಮತ್ತು ಎಲ್ಲಾ ಶಾಲಾ ಕಾಲೇಜುಗಳಲ್ಲೂ ಕೂಡ ಕುಮಾರವ್ಯಾಸನ ಒಂದು ಆ ಪದ್ಯವನ್ನ ಇವತ್ತು ಏಯ್ತ್ ನೈನ್ತ್ ಟೆಂತ್ ಅಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಅವರ ಪರಿಚಯ ಆಗ್ಬೇಕು ಅನ್ನೋ ಕಾರಣದಿಂದ ಅವರ ಅನೇಕ ಕವನಗಳನ್ನ ಇಟ್ಟಿದ್ದಾರೆ. ಅದನ್ನ ಗಮಕದ ಮೂಲಕ ವಾಚನ ಮಾಡಿದಾಗ ಕೇಳಲಿಕ್ಕೆ ತುಂಬಾ ಸುಶ್ರಾವ್ಯವಾಗಿರ್ತಕ್ಕಂಥದ್ದು ಮತ್ತನ್ನ ಅರ್ಥೈಸಿಕೊಳ್ಳಿಕ್ಕೆ ಸುಲಭವಾಗ್ಲಿ ಎಂಬ ಕಾರಣದಿಂದ ಈ ತರದ ಈ ದಿನ ಕುಮಾರವ್ಯಾಸರ ಒಂದು ಜನ್ಮದಿನವನ್ನ ಆ ಅರ್ಥಪೂರ್ಣವಾಗಿ ಆಚ.
ತುಂಬ ಒಳ್ಳೆಯ ಒಂದು ಇದು ಗಮಕ ನಮ್ಮ ಇದಕ್ಕೆ ಬೇಕು. ಹಾಗೆ ಕುಮಾರವ್ಯಾಸರ ಜನ್ಮದಿನ ಇಷ್ಟು ನಮಗೆ ಗೊತ್ತಿರೋದೇ ಇಷ್ಟು. ನನಗೆ ನಾನು ಅನಿವಾರ್ಯ ಅವ್ರು ಇದರೊಳಗೆ ಅಧ್ಯಕ್ಷತೆಯಲ್ಲಿ ಕೂರಿಸಿದ್ರು, ಉದ್ಘಾಟನೆಗೆ ಮಾಡಿಸಿದ್ರು, ಎಲ್ಲ ಆಗಿದೆ. ಹೀಗೆ ಕ ಅನ್ನೋದು ಎಲ್ಲರಿಗೂ ಬೇಲೂರಿನಲ್ಲಂತೂ ತುಂಬ ಚೆನ್ನಾಗಿ ಹೀಗೆ ಮುಂದುವರಿಲಿ ಅಂತ ನಮ್ಮ ಬಯಕೆ. ಇಷ್ಟು ಹೇಳ್ತಾ.
ನಮೋ ಕುಮಾರವ್ಯಾಸ ಕವಿವರ, ಶ್ರೇಷ್ಠ ಕವಿಯಾದಂತಹ ಕುಮಾರವ್ಯಾಸನಿಗೆ ನಮಸ್ಕಾರ. ಇದು ಒಂದು ಅರ್ಥ ಆಗುತ್ತೆ. ರೂಪಕ.
ಇದರರ್ಥ ಏನಂತಂದರೆ, ಕವಿವರ ಸಮೂಹ ತಾರಾ ಚಂದ್ರ, ಕವಿವರ ಕವಿವರರಾಗಿರುವಂಥ ಅನೇಕ ಶ್ರೇಷ್ಠರಾದ ಕವಿಗಳೆಂಬ ಸಮೂಹ, ಕವಿಗಳ ಸಮೂಹಕ್ಕೆ ಆ ಒಂದು ಆಕಾಶ, ಆಕಾಶದಲ್ಲಿ ಕವಿಗಳು ಕಾವ್ಯ ಎಂಬತಕ್ಕಂಥ ಒಂದು ಆಕಾಶ, ಅದರಲ್ಲಿ ಕವಿಗಳು ಎಂಬತಕ್ಕಂಥ ನೂರಾರು ನಕ್ಷತ್ರಗಳು, ಕವಿ ಶ್ರೇಷ್ಠರು ಎಂಬತಕ್ಕಂಥ ನೂರಾರು ನಕ್ಷತ್ರಗಳು, ಅವರ ನಡುವೆ ಹೊಳೆಯುವ ಚಂದ್ರನ ಹಾಗೆ ಈ ಕುಮಾರವ್ಯಾಸ ಇದ್ದಾನೆ ಅನ್ನೋದು ಅದರ ಅರ್ಥ. ಹೀಗೆ ರೂಪಕದ ಮೂಲಕವೇ ಅವರನ್ನು ಹೊಗಳಿದ್ದಾರೆ.
ಈ ಸಂದರ್ಭದಲ್ಲಿ ಆರ್ ಎಸ್ ಸುಬ್ರಹ್ಮಣ್ಯ ಸಂಸ್ಥಾಪಕರು, ವಿವೇಕಾನಂದ ಪ್ರೊಫೆಸರ್ ವಿದ್ಯಾಸಂಸ್ಥೆ ಕಸಬಾ ಮಾಜಿ ಅಧ್ಯಕ್ಷ ರಾಹೇಗೌಡ, ಕಾರ್ಯದರ್ಶಿ ಶ್ರೀ ವಿದ್ಯಾ ಶ್ರೀಹರಿ ಇತರರು ಹಾಜರಿದ್ದರು. Ganesh, TV forty six Malenadu news, Belur.